ಯಾವುದೇ ಮರಿನ ತೆಗಿತಾ ಇಲ್ಲ, ಬರೀ ಗೊನೆ ಬಂತ ಗೊನೆ ಕಟ್ ಮಾಡೋದಷ್ಟೇ. ಏನಿಲ್ಲ, ಬರೀ ಮಣ್ಣಲ್ಲೇ ಇಟ್ಟಿರೋದು ಅದು. ಬರೀ ಬಾಳೆನ ಹತ್ತು ಕೆ ಜಿ ಇದೆ ಇದು. ಬಾಳೆ ಹೂವು ಕೊಯ್ತಾ ಇಲ್ಲ.
ಕಾರಣ?
ಬಾಳೆ ಹೂವು ಯಾಕೆ ಕೊಯ್ಯಲ್ಲ ಅಂದರೆ ಯಾಕೆ ಕೊಯ್ಬೇಕು ಅಂತ ಮತ್ತೆ ಪ್ರಶ್ನೆ. ನಮಸ್ಕಾರ ಎಲ್ಲರಿಗೂ, ನಮ್ಮ ಅಡವಿ ತೋಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಮ್ಮ ತೋಟದ ಅಡವಿ ತೋಟದ್ದು ಎಲ್ಲ ಏನೇನು ಬೆಳೀತಿದ್ದೀವಿ ಅಂತ ನಾವು ಒಂದೊಂದೇ ವಿಡಿಯೋ ತೋರಿಸ್ತಾ ಇದೀವಿ. ಇವತ್ತು ನಾವು ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ, ನಮ್ಮದು ಹಳೇದು ಅಡಿಕೆ ತೋಟ ಇದೆ, ಮೂವತ್ತೈದು ವರ್ಷದ್ದು ಅಡಿಕೆ ತೋಟ ಇದು. ಇದರಲ್ಲಿ ನಾವು ಬಾಳೆ ಮತ್ತು ಕಾಫಿನ ಆ್ಯಡ್ ಮಾಡಿದ್ವಿ. ಇದೊಂದು ನಮ್ಮದೊಂದು ಆರು ಕಡೆ ಬರುತ್ತೆ ತೋಟ. ಈ ತೋಟ ಮೂವತ್ತು ವರ್ಷದ ಹಳೇದಿದು, ಮೂವತ್ತೈದು ವರ್ಷದ ಹಳೆ ಅಡಿಕೆ ತೋಟ. ಒಂಬತ್ತು ಅಡಿ ಡಿಸ್ಟೆನ್ಸಲ್ಲಿ ಹಾಕಿದ್ದೀವಿ ಅಡಿಕೆ. ಇಲ್ಲಿ ನಾವು ಐದು ವರ್ಷದ ಕೆಳಗಡೆ ನಾವು ಸಹಜ ಪದ್ಧತಿ ಅಳವಡಿಸ್ಕೊಂಡ, ಸಹಜ ಕೃಷಿ ಪದ್ಧತಿ ಅಳವಡಿಸ್ಕೊಂಡಾಗ ಬಾಳೆ ಹಾಕೊಂಡಿದ್ವಿ. ಅದು ಏಲಕ್ಕಿ ಬಾಳೆ, ಪಚ್ಚಬಾಳೆ ಎರಡು ಹಾಕಿದ್ವಿ. ಈಗ ಬರೀ ಏಲಕ್ಕಿ ಬಾಳೆ ಮಾತ್ರ ಇದೆ, ಉಳಿಸ್ಕೊಂಡಿದ್ದೀವಿ ಈ ಈ ತೋಟದಲ್ಲಿ. ಜೊತೆ ಕಾಫಿನೂ ಇದೆ. ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಈಗ ಬಾಳೆ ಹಾಕುವಾಗ ನಮಗೆ ಉದ್ದೇಶ ಇದ್ದಿದ್ದು ಕಳೆ ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೆ ಹಾಕಿದ್ವಿ. ಯಾಕಂದರೆ ಸಹಜ ಕೃಷಿ ಅಳವಡಿಸ್ಕೊಂಡಾಗ ನಮಗೆ ಮೊದಲೇ ಬರುತ್ತೆ ಚಾಲೆಂಜೇ ಕಳೆ. ಉಳುಮೆ ನಿಲ್ಲಿಸಿರ್ತೀವಿ, ಇದು ಎದೋತದೋ ಕಳೆ ಇರುತ್ತೆ. ಕಳೆ ಮ್ಯಾನೇಜ್ಮೆಂಟ್ ಸ್ವಲ್ಪ ಕಷ್ಟ ಆಗುತ್ತೆ ಹೊಸದಲ್ಲಿ. ಹಂಗಾಗಿ ಬಾಳೆ ಇದ್ದರೆ ಸ್ವಲ್ಪ ಬಾಳೆ ದಟ್ಟವಾಗಿ ಬೆಳೆಯೋದ್ರಿಂದ ಕಳೆ ಅವಾಯ್ಡ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಬಾಳೆಯಿಂದ ಶುರು ಮಾಡಿದ್ವಿ. ಇವತ್ತು ತೋರಿಸ್ತೀವಿ ನೋಡಿ, ಇದು ಬಾಳೆ ಈಗ ಎಷ್ಟು ಡಿಸ್ಟೆನ್ಸಲ್ಲಿ ಹಾಕಿದೀವಿ ಅಂದರೆ, ಈಗ ಸದ್ಯಕ್ಕೆ ಯಾವ ಡಿಸ್ಟೆನ್ಸಲ್ಲಿ ಉಳ್ಕೊಂಡಿದೆ ಅಂದರೆ ನೋಡ್ರಿ, ಇಲ್ಲೊಂದು ಬಾಳೆ ಬರುತ್ತೆ. ಈ ಬಾಳೆ ಇಲ್ಲಿ ಒಂದು ಬಂದರೆ ಅದ್ರ ಪಕ್ಕದಲ್ಲಿ ಮುಂಚೆ ಪಚ್ಚಬಾಳೆ ಇತ್ತು, ಎಡಗಡೆನೂ ಪಚ್ಚಬಾಳೆ ಇತ್ತು, ಬಲಗಡೆನೂ ಪಚ್ಚಬಾಳೆ ಇತ್ತು. ಈಗ ಎರಡು ಈ ಏಲಕ್ಕಿ ಬಾಳೆ ದೊಡ್ಡದಾಗ ಅಷ್ಟು ಜೋರಾಗಿ ಬೆಳೆದಿರೋದ್ರಿಂದ ಪಚ್ಚಬಾಳೆ ಇಲ್ಲ. ಅದ್ರ ಬಿಟ್ಟು ಮತ್ತೆ ಏಲಕ್ಕಿ ಬಾಳೆ ಬರುತ್ತೆ. ಅಂದರೆ ಹದಿನಾರು ಅಡಿಗೆ ಒಂದೊಂದು ಬಾ ಇದು ಬರ್ತಾ ಇದೆ, ಅದು ಏಲಕ್ಕಿ ಬಾಳೆ. ಆಮೇಲೆ ಇಲ್ಲಿ ಕಾಫಿ ಬರುತ್ತೆ. ಇದು ಕಾಫಿ ಸಾಲು, ಹಿಂದಕ್ಕೆ ಹೋಗಿ ಕಾಫಿ ಸಾಲು. ಇಲ್ಲಿ ನಾಲ್ಕು ಗಿಡದ ಮಧ್ಯೆ ಒಂದು ಕಾಫಿ ಬರುತ್ತೆ. ಇನ್ನೂ ಹಿಂದಕ್ಕೆ ಹೋಗಿ ಸ್ವಲ್ಪ ನೋಡ್ರಿ, ಇದು ಇದು ಇಲ್ಲಿ ಬಾಳೆ ಬಂತ ನೋಡ್ರಿ. ಇಲ್ಲಿ ಎದುರುಗಡೆ ಇದ್ರ ಇದ್ರ ಎದುರುಗಡೆನೆ ಮತ್ತೆ ಇನ್ನೊಂದು ಏಲಕ್ಕಿ ಬಾಳೆ ಬರಲ್ಲ, ಅದ್ರ ಅಕ್ಕ ಪಕ್ಕ ಬರುತ್ತೆ. ಈ ಈ ಕಡೆ ಸಾಲ ಈ ಕಡೆ ಸಾಲಲ್ಲಿ ಬರುತ್ತೆ. ಹಿಂದಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗಿ ತೋರಿಸ್. ಹಾಂ, ನೋಡ್ಬೋದು ನೀವು ನೋಡ್ರಿ, ಇಲ್ಲೊಂದು ಬಾಳೆ ಬರುತ್ತೆ, ಇಲ್ಲೊಂದು ಬಾಳೆ ಬರುತ್ತೆ, ಇದು ಎದುರುಗಡೆ ಒಂದು ಬರುತ್ತೆ. ಈ ಸ್ಪೇಸಿಂಗಲ್ಲಿ ಹಾಕಿದ್ವಿ. ಆಮೇಲೆ ಇನ್ನೊಂದು ಇಲ್ಲಿ ಏನು ಮಾಡ್ತಾ ಇದೀವಿ ಅಂದರೆ, ನಾವು ಐದು ವರ್ಷದಿಂದ ಇಲ್ಲಿ ಯಾವುದೇ ಮರಿನ ತೆಗಿತಾ ಇಲ್ಲ, ಯಾವುದೇ ಎಲೆನೂ ಕೊಯ್ಸಲ್ಲ ನಾವು. ಏನೋ ಅಪರೂಪಕ್ಕೆ ಯಾವಾಗಾರು ಎಲೆ ಕೊಯ್ತೀವಿ ಅಷ್ಟೇ ಬೇಕು ಅಂದಾಗ. ಉಳುಕಿ ಬಾಕಿ ಟೈಮಲ್ಲಿ ನಾವು ಯಾವುದೇ ಮರಿನೂ ಕೊಯ್ಯಲ್ಲ, ಅದಕ್ಕೇನು ತೊಂದರೆ ಮಾಡಲ್ಲ. ಬರೀ ಗೊನೆ ಬಂತ ಗೊನೆ ಕಟ್ ಮಾಡೋದಷ್ಟೇ, ಅದಷ್ಟೇ ಕೆಲಸ ಇದು ಬಾಳೆಗೆ ಮಾಡಿರೋದು. ಆಮೇಲೆ ಬಾಳೆ ಗಿಡ ಹಾಕುವಾಗಲೂ ಅಷ್ಟೇ ಯಾವುದೇ ರೀತಿಯ ಬುಡಕ್ಕೆ ಏನೇನೂ ನಾವು ಅದಕ್ಕೆ ಉಪಚಾರ ಮಾಡಿಲ್ಲ. ಏನಿಲ್ಲ, ಬರೀ ಮಣ್ಣಲ್ಲೇ ಇಟ್ಟಿರೋದು ಅದು, ಬರೀ ಬಾಳೆನ. ಅಷ್ಟು ಸುಲಭವಾಗಿ ನಾವು ಬಾಳೆ ಬೆಳ್ಕೊಂಡಿದ್ದೀವಿ. ಅದ್ರ ಜೊತೆ ಇಲ್ಲೆಲ್ಲ ಸಿಹಿಗೆಣಸಿನ ಬಳ್ಳಿ ಇದೆ, ಮತ್ತು ಬೇರೆ ಬೇರೆ ರೀತಿ ಕಳೆ ಇದ್ದಾವೆ. ಸಹಜವಾಗಿ ಅದು ಬರ್ತಾ ಇದೆ. ನೋಡ್ಬೋದು ನಾವೀಗ ಐದು ವರ್ಷದಿಂದನೂ ನಮ್ಮದು ಬಾಳೆ ಯಾವುದೇ ಸಮಸ್ಯೆ ಇಲ್ದಲೇ ಬರ್ತಾ ಇದೆ. ನೋಡ್ಬೋದು ನೀವು, ಗೊನೆ ಆಯಿತು, ಇಷ್ಟೆಲ್ಲ ದಟ್ಟವಾಗಿ ಹಾಕೊಂಡಿದೀವಿ, ಮತ್ತು ಗೊನೆ ಬರ್ತಾ ಇದೆಯಾ ಅಂತ ಅಲ್ಲಿ ನೋಡ್ಬೋದು ನೀವು. ಅಲ್ಲಿ ಗೊನೆ ಕಾಣುತ್ತೆ ನಿಮಗೆ, ಝೂಮ್ ಮಾಡಿ ತೋರಿಸಿ ಅದನ್ನು. ಗೊನೆ ಬರ್ತಾ ಇದೆ ಈಗೆಲ್ಲ, ಒಂದು ತೂಕ ಚೆನ್ನಾಗೇ ಬರ್ತಾ ಇದೆ. ಹತ್ತು ಕೆ ಜಿ ಮೇಲೆ ಬರೋವು ಇದ್ದಾವೆ, ಐದು ಕೆ ಜಿ ಮೇಲೆ ಬರೋವು ಇದ್ದಾವೆ. ಅಂತ ತೀರಾ ಏನು ಕಳಪೆ ಇಲ್ಲ ಯಾವುದು.
ಇಷ್ಟು ದಟ್ಟವಾಗಿ ಬಾಳೆ ಹಾಕೊಂಡಿದ್ದೀರಲ್ಲ, ಫಸ್ಲು ಬರ್ತಾ ಇದ್ಯಾ ನಿಮಗೆ ಬಾಳೆ ಫಸ್ಲು?
ಅಲ್ಲ, ಈಗ ದಟ್ಟವಾಗಿ ಹಾಕೊಂಡ್ರೆ ಈಗ ಹಬ್ಬ ಏನು ಗೊನೆ ಕಡಿಮೆ ಆಗುತ್ತೆ ಸೈಜ್ ಅಂತ ಹೇಳ್ತಾರೆ. ಹೌದು, ಅದು ನಿಜನೇ. ಆದರೆ ನಾವು ಸ್ಪೇಸಿಂಗ್ ಕೊಟ್ಟಿದ್ದೀವಿ, ಅಂದರೆ ದೂರ ದೂರ ಹಾಕೊಂಡಿದ್ದೀವಿ. ಆಗ ಅದಕ್ಕೆ ಇಷ್ಟು ಚೆನ್ನಾಗಿ ಸಿಗುತ್ತೆ. ಈಗ ಹತ್ತತ್ರ ಹಾಕಿದರೆ ಒಬ್ಬೊಬ್ರು ನಾಲ್ಕು ಅಡಿಗೆ ಹಾಕ್ತಾರೆ, ಆರು ಅಡಿಗೆ ಹಾಕ್ತಾರೆ, ಆರು ಅಡಿಗೆ ಒಂದೊಂದು ಹಾಕ್ತಾರೆ. ಹಾಗಾಗಿ ಭಾಳ ಚಿಕ್ಕ ಚಿಕ್ಕ ಸ್ಪೇಸಿಂಗ್ ಕೊಟ್ಟಾಗ ಏನಾಗುತ್ತೆ, ಬಾಳೆಗೆ ಭಾಳ ಬಿಸಿಲು ಬೇಕು. ಈಗ ನೋಡ್ಬೋದು ನಮ್ಮ ಒಂದು ಎಲೆನೇ ಒಂದು ಇಪ್ಪತ್ತಡಿ ಇದಾವೆ, ಒಂದೊಂದು ಇಪ್ಪತ್ತಡಿ ಎಲ್ಲ ಒಂದು ಹದಿನೈದು ಅಡಿ ಅಂತೂ ಇದಾವೆ ಒಂದೊಂದು ಎಲೆ. ಒಂದು ಎಲೆನೇ ಹದಿನೈದು ಅಡಿ ಬರುತ್ತೆ ಅಂದರೆ ಲೆಕ್ಕ ಹಾಕ್ರಿ, ಅಂದರೆ ಎಷ್ಟು ಸ್ಪೇಸಿಂಗ್ ಕೊಡ್ಬೇಕು ನಾವು ಅಂತ. ನಾನು ಹೇಳ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಅಡಿಗೆ ಒಂದೊಂದು ಹಾಕೊಂಡ್ರೆ ಇನ್ನೂ ಚೆನ್ನಾಗೆ. ಆದರೆ ನಮಗೀಗ ಈ ಥರ ಪದ್ಧತಿ ಮಾಡ್ಕೊಂಡಿದ್ವಿ, ಅಂದರೆ ಹದಿನಾರು ಅಡಿ ಒಂದು, ಆಮೇಲೆ ಇಪ್ಪ ಈ ಕಡೆ ಇಪ್ಪತ್ತು ಅಡಿಗೊಂದು ದೂರ. ಆದರೂ ನಮಗೇನು ಗೊನೆಯಲ್ಲೇನು ನಮಗೆ ಸೈಜ್ ಏನು ಅಷ್ಟು ಕಡಿಮೆ ಏನು ಸಿಗ್ತಾ ಇಲ್ಲ ನೋಡ್ರಿ. ಇಲ್ಲೊಂದು ಗೊನೆ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬಂದಿದೆ. ಇದೊಂದು ಮಿನಿಮಮ್ ಅಂದರೆ ಒಂದು ಹತ್ತು ಕೆ ಜಿ ಇದೆ ಇದು. ಆಮೇಲೆ ನೋಡ್ರಿ, ನಾವು ಯಾವುದೇ ರೀತಿ ಅದಕ್ಕೆ ತೊಂದರೆ ಮಾಡಿಲ್ಲ ಬಾಳೆಗೊನೆಗೆ. ಯಾವ ಥರ ಗೊತ್ತಾಗ್ಬೋದಾ ನಿಮಗೆ? ಅದು ಬಾಳೆ ಹೂವು ಬಾಳೆ ಹೂವು ಕೊಯ್ತಾ ಇಲ್ಲ.
ಕಾರಣ?
ಬಾಳೆ ಹೂವು ಯಾಕೆ ಕೊಯ್ಯಲ್ಲ ಅಂದರೆ ಯಾಕೆ ಕೊಯ್ಬೇಕು ಅಂತ ಮತ್ತೆ ಪ್ರಶ್ನೆ. ಅದಿದ್ರೆ ನಮಗೆ ಹಿಡ್ಕೊಂಡು ಕೊಯ್ಯೋಕ್ಕೂ ಅನುಕೂಲ ಆಗುತ್ತೆ. ಆಮೇಲೆ ಅದಕ್ಕೆ ಹೂವು ಕೆಳಗಡೆ ಹೂವು ಇರುತ್ತೆ, ಬಾಳೆ ಹೂವು, ಆ ಹೂವಿಗೆ ಜೇನು ಬರುತ್ತೆ. ಆಮೇಲೆ ಆ ಜೇನು ಊಟ ಸಿಗುತ್ತೆ. ಆಮೇಲೆ ನೋಡ್ರಿ, ನಮಗೀಗ ಇದು ಕರ್ಗಿರೋದು ಸಿಗ್ನಲ್ ಏನು ತೋರಿಸುತ್ತೆ ಅಂದರೆ ಇದು ಬಂದಿದೆ ಅಂತ. ಈ ಥರನೂ ಕಂಡುಹಿಡಿಬೋದು ಬಾಳೆಗೊನೆ ಬಂದಿದೆ ಅನ್ನೋಕ್ಕೆ. ಇದು ಕರಗಿರುತ್ತೆ ಹೂವು ನಿಧಾನಕ್ಕೆ. ಆಮೇಲೆ ನೋಡ್ರಿ, ಕೊಯ್ಯಕ್ಕೆ ನಮಗೆ ಎಷ್ಟು ಸುಲಭ ಇದೆ. ಹಿಂಗೆ ಎಳ್ಕೊ ಹೋಗೋದು, ಕಟ್ ಮಾಡೋದು, ಇಷ್ಟೇ ಕೆಲಸ ಇದು.
ಅಷ್ಟು ಸುಲಭ. ಆಮೇಲೆ ಯಾವುದೇ ರೀತಿ ನಾವು ಸಪೋರ್ಟ್ ಇಲ್ಲ ಇದಕ್ಕೆ, ಹಿಂಗೆ ಕೋಲ್ ಕೊಡೋದು ಆ ಥರದ್ದು ಯಾವುದೇ ರೀತಿಯ ನಾವು ಏನು ಕೆಲಸ ಮಾಡೋದು ಅವಾಗ ಅಗತ್ಯ ಬೇಕಾಗಿಲ್ಲ ಈ ಥರ ಇಟ್ಕೊಳೋದ್ರಿಂದ. ಅದು ನೀವು ಅದೊಂದು ತೋರಿಸಿದ್ವಿ. ಆಮೇಲೆ ನೋಡ್ರಿ ಇಲ್ಲೊಂದು ಗೊನೆ ಇಲ್ಲಿ ಮೇಲೊಂದಿದೆ ನೋಡ್ರಿ, ಅದು ಚೆನ್ನಾಗಿ ಬಂದಿದೆ ಸೈಜು. ಆಮೇಲೆ ನೋಡ್ರಿ ಇಲ್ಲೊಂದು ಇಲ್ಲೊಂದು ನೋಡ್ಬೋದು ನೀವು. ನೋಡ್ರಿ ಇಷ್ಟು ದಟ್ಟವಾಗಿ ಬಿಟ್ರು ಬಾಳೆನ ಮರಿ ಕೊಯ್ಯಿಲ್ಲ ಅಂದ್ರೂ ಬಾ ಗೊನೆ ಬರ್ತಾವ ಸೈಜ್ ಅನ್ನೋಕೆ ನೋಡ್ಬೋದು ನೀವು ಉದಾಹರಣೆ.
ನೀವು ಸಪೋರ್ಟ್ ಕೊಡಲ್ಲ ಅಂತ ಹೇಳಿದ್ರಲ್ವಾ, ಅದ್ ಬಾಳೆ ಇದು ತೂಕ ಬಂದಾಗ ಗಿಡಗಳು ಬೆಂಡಾಗೋ ಚಾನ್ಸಸ್ ಇರುತ್ತಲ್ವಾ?
ಹಾಂ ಇರುತ್ತೆ, ಆದರೆ ನಮ್ಮದು ಭಾಳ ದೊಡ್ಡ ಗೊನೆ ಏನು ಬರ್ತಾ ಇಲ್ಲ. ಆಮೇಲೆ ಅದು ಬಾಳೆ ಗೊತ್ತಿದೆ, ಅದಕ್ಕೆ ಶಕ್ತಿ ಇದೆ, ಎಷ್ಟು ಶಕ್ತಿ ಇರುತ್ತೋ ಅಷ್ಟು ಬಾಳೆ ಸೈಜ್ ಬರುತ್ತೆ. ಈಗ ಈಗ ಹೊರಗಡೆಯಿಂದ ನಾವು ಏನೇನೋ ಕೆಮಿಕಲ್ ಹಾಕೋದ್ರಿಂದ ಅದು ಅಧಿಕ ಬೆಳವಣಿಗೆ ಹೊಂದ್ಬಿಟ್ಟು ಅದಕ್ಕೆ ಶಕ್ತಿ ಅಂದರೆ ಅದಕ್ಕೆ ಅದ್ರ ಶಕ್ತಿಗಿಂತ ಜಾಸ್ತಿ ನಾವು ಎಕ್ಸ್ಟ್ರಾ ಫೀಡ್ ಮಾಡಿ ಸ್ವಲ್ಪ ಸೈಜ್ ಜಾಸ್ತಿ ಬರೋಕೆ ಏನೇನೋ ಪ್ರಯತ್ನ ಮಾಡಿದಾಗ ಅವಾಗ ನಮಗೆ ಕೋಲ್ ಸಪೋರ್ಟ್ ಅವೆಲ್ಲ ಬೇಕಾಗತ್ತೆ. ಜೊತೆಗೆ ಇಲ್ಲಿ ನಮ್ದು ಇನ್ನೇನು ಚೆನ್ನಾಗಿ ವರ್ಕ್ ಆಗಿದೆ ಅಂದರೆ ಇಲ್ಲಿ ತೋರಿಸ್ರಿ ಇಲ್ಲಿ ನೋಡ್ರಿ, ಬುಡದಲ್ಲಿ ಭಾಳ ಚಿಕ್ಕ ಚಿಕ್ಕ ಮರಿಗಳು ಬಂದಿರ್ತವೆ. ಈಗ ದೊಡ್ಡದೊಂದು ಬುಡ ಇರುತ್ತೆ ಅನ್ಕೊಳ್ರಿ, ಅದ್ರ ಪಕ್ಕ ಚಿಕ್ಕ ಚಿಕ್ಕ ಬಂದಿರ್ತವೆ ಈ ಥರದವು. ಇವೇ ಅವನ್ ತಡೆದು ನಿಲ್ಲಿಸ್ತವೆ ಅಂತ. ಅದು ಸುಲಭವಾಗಿ ಬೀಳದೆ ಇರೋಕ್ಕೆ ಏನು ಅವಕಾಶ ಅಂದರೆ ಇದೆ. ಈ ಮರಿಗಳೆಲ್ಲ ಸಪೋರ್ಟಿಂಗ್ ಆಗಿರ್ತವೆ. ಈಗ ಸ್ವಲ್ಪ ದೊಡ್ಡದಾಗಿರೋ ಅಂದರೆ ತಾಯಿ ಈ ಗಡ್ಡೆ ಅಥವಾ ತಾಯಿ ಏನಿರುತ್ತಲ್ಲ ಸ್ವಲ್ಪ ಹಳೇದು, ಅದನ್ನು ಇವೆಲ್ಲ ಸಪೋರ್ಟಿಂಗ್ ಆಗಿ ನಿಲ್ಲಿಸ್ತವೆ. ಇದು ಇನ್ನೊಂದೇನು ಅನುಕೂಲ ಅಂದರೆ ಜೋರು ಗಾಳಿ ಮಳೆ ಬರುತ್ತೆ ಬೇಸಿಗೆಯಲ್ಲಿ, ಅವಾಗೆಲ್ಲ ಭಾಳ ಜನ ಹೇಳ್ತಾರೆ ನಮ್ದು ಬಾಳೆ ಎಲ್ಲ ಹೋಗ್ಬಿಡ್ತು ಗಾಳಿಗೆ ಅಂತ. ನಮಗೆ ಅದು ಯಾವುದೇ ರೀತಿ ತೊಂದರೆ ಆಗಿಲ್ಲ. ಇಲ್ಲಿ ಎಷ್ಟೇ ಗಾಳಿ ಬೀಸಲಿ ನಮ್ದು ಒಳಗಡೆ ಇಲ್ಲಿ ನಮಗೆ ಆ ಥರ ಗಾಳಿ ಬಂದು ಮಳೆ ಏನೋ ಬಾಳೆಗೊನೆ ಎಲ್ಲ ಬಿದ್ದು ಹಾಳಾಗಿರೋದು ಸಾಧ್ಯತೆ ಭಾಳ ಕಮ್ಮಿ. ಒಂದ್ಸಲಿ ನಿಮಗೆ ಜಾಸ್ತಿ ಗೊನೆ ನಮ್ಮದು ಸ್ವಲ್ಪ ಒಜಿ ಇದ್ದ ಬೀಳ್ತಾವೆ ಕೆಳಗಡೆ, ಬಿದ್ದ ತಕ್ಷಣ ಏನು ಅದೇನು ತೊಂದರೆನೂ ಆಗಲ್ಲ, ಸುಮ್ಮನೆ ಹಿಂಗೆ ಬಗ್ಗಿರ್ತಾವೆ ಅಷ್ಟೇ. ಅಲ್ಲೇ ನಿಧಾನಕ್ಕೆ ಬಲಿಯುತ್ತೆ, ಬಲಿತ ಮೇಲೆ ಕಟ್ ಮಾಡ್ತೀವಿ.
ಆದ್ರೆ ಎಲ್ಲ ಹೇಳ್ತಾರೆ ಮರಿಗಳನ್ನ ತೆಗಿಬೇಕು ಅಂತ, ಬಾಳೆ ಮರಿಗಳನ್ನ ಇಟ್ಕೋಬಾರ್ದಂತ ನಾನ್ ಕೇಳಿರೋ ಪ್ರಕಾರ.
ಅಲ್ಲ ಅದು ಇರೋ ಪದ್ಧತಿ ಹಂಗೆ, ಅಂದರೆ ಅದು ಭಾಳ ಚಿಕ್ಕ ಚಿಕ್ಕ ಹಾಕೊಂಡಿರ್ತಾರೆ, ಮತ್ತೆ ಜಾಗ ಆಗಲ್ಲ, ಸ್ವಾಭಾವಿಕವಾಗಿ ತೆಗಿಲೇಬೇಕು. ಈಗ ನಾವು ದೂರ ದೂರ ಹಾಕೊಂಡಿರೋದ್ರಿಂದ ಯಾವ ಮರಿ ತೆಗಿಯೋದು ಅಗತ್ಯ ಇಲ್ಲ. ಆಮೇಲೆ ಮರಿ ತೆಗಿಯೋದು ಒಂದು ಕೆಲಸ. ಈಗ ನೋಡ್ರಿ, ಈಗ ಬಾಳೆ ಎಲ್ಲ ಹಾಕೊಂಡ್ರೆ ಈ ಬಾಳೆಯಲ್ಲಿ ಭಾಳಷ್ಟು ಕೆಲಸ ಮಾಡ್ತಾರೆ ಎಲ್ಲರೂ. ಮರಿ ಕೊಯ್ಯೋದ್ರಿಂದ ಹಿಡಿದು ಎಲೆ ಕೊಯ್ಯೋದ್ರಿಂದ ಹಿಡಿದು, ಆಮೇಲೆ ಬಾಳೆ ಮುಂದೆ ಹೂವು ಬಂದಿರುತ್ತಲ್ಲ ಗೊನೆ ಕೊನೆ ಹೂವು ಹಾಕು ಅದನ್ನ ಕಟ್ ಮಾಡೋದ್ರಿಂದ ಹಿಡಿದು ಏನೇನೋ ಬೇಕಾ ಏನೋ ಭಾಳಷ್ಟು ಕೆಲಸ ಮಾಡ್ತಾರೆ. ನಾವೆಲ್ಲ ಅವೆಲ್ಲ ಮಾಡೋದೇ ಅಗತ್ಯ ಇಲ್ಲ ಅಂತ. ಇದಕ್ಕೇನು ಗೊನೆ ಬಂತ ಗೊನೆ ಕಟ್ ಮಾಡ್ಬೋದು ಅಷ್ಟೇ, ಅದು ಬಿಟ್ಟರೆ ಇದಕ್ಕೆ ಯಾವುದೇ ರೀತಿ ಕಾಳಜಿ ಉಪಚಾರ ಏನು ಬೇಕಾಗಿಲ್ಲ. ಆಮೇಲೆ ಇದಕ್ಕೆ ನಾವು ಯಾವುದೇ ರೀತಿ ಎಕ್ಸ್ಟ್ರಾ ಹೊರಗಡೆ ಯಾವುದೇ ಸ್ಪ್ರೇ ಆಗಲಿ ಯಾವುದೂ ಕೊಡ್ತಾ ಇಲ್ಲ. ಅಂದರೆ ಮತ್ತೆ ಅದೇ jeevamrutha ಆಗಿರ್ಬೋದು, ಗೋಕೊಪ್ಪ ಅಮೃತ, ಈ ಥರದ್ದು ಯಾವುದೇ ಆರ್ಗ್ಯಾನಿಕ್ ಸ್ಪ್ರೇಸು ಇಲ್ಲ ಇದಕ್ಕೆ. ನಾವು ಮುಂಚೆಯಿಂದನೂ ಇಲ್ಲಿ ಅಡಿಕೆ ಅಡಿಕೆ ತೋಟಕ್ಕೆ ಮಾತ್ರ ನಾವು ಒಂದು ಸ್ವಲ್ಪ ಕುರಿ ಗೊಬ್ಬರ ಕೊಡ್ತಾ ಇದ್ವಿ, ಅದನ್ನೊಂದು ಕಂಟಿನ್ಯೂ ಮಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ ನಾವಿಲ್ಲಿ ಬೇರೆ ಯಾವುದೇ ರೀತಿಯ ಅದೇನೋ ಹೊರಗಡೆಯಿಂದ ತಂದು ಹಾಕೋದು ಏನೂ ಇಲ್ಲ ಇಲ್ಲಿ. ಇಲ್ಲಿ ನೋಡ್ಬೋದು, ಅದು ಕುರಿ ಗೊಬ್ಬರನ ಸುಮ್ಮನೆ ಹಿಂಗೆ ಚೆಲ್ಲಿರ್ತೀವಿ ಅಷ್ಟೇ. ಈಗ ಮೊನ್ನೆ ಹಾಕಿದೀವಿ ಹೋದ ವರ್ಷದ್ದು, ಈ ವರ್ಷ ನೋಡಿ ಸುಮ್ಮನೆ ಹಿಂಗೆ ಚೆಲ್ಲಿದೀವಿ ಅಷ್ಟೇ ಗೊಬ್ಬರ, ಕುರಿ ಗೊಬ್ಬರನ ಅಷ್ಟೇ. ಇದೊಂದೇ ನಾವು ಹಾಕ್ತಾ ಇರೋದು. ಇದನ್ನ ಹಂತ ಹಂತವಾಗಿ ಕಡಿಮೆ ಮಾಡಿ ನಿಲ್ಲಿಸ್ಬೋದು ಅಂತ. ಈಗ ಈ ಥರ ಎಷ್ಟು ದಟ್ಟವಾಗೆಲ್ಲ ಬೆಳೆದಿರೋದ್ರಿಂದ ಹಂತ ಹಂತವಾಗಿ ನಿಲ್ಸಕ್ಕೆ ಅವಕಾಶ ಇದೆ ಅದನ್ನು.
ಯಾವ್ಯಾವ ವೆರೈಟಿ ಬಾಳೆ ಹಾಕಿದ್ದೀರಾ ನೀವು?
ಇಲ್ಲಿ ಬರೀ ಏಲಕ್ಕಿ ಮಾತ್ರ ಇದೆ. ಬೇರೆ ಬೇರೆ ನಮ್ಮ ಒಂದು ಹದಿನೈದು ಇಪ್ಪತ್ತು ವೆರೈಟಿ ಬೇರೆ ಬೇರೆನೂ ಹಾಕಿದೀವಿ. ಆದರೆ ಇದರಲ್ಲಿ ನಮ್ಗೆ ಏಲಕ್ಕಿನೇ ಚೆನ್ನಾಗಿದೆ. ಆಮೇಲೆ ಏಲಕ್ಕಿನೇ ಮಾರ್ಕೆಟಿಂಗಲ್ಲೂ ನಮಗೆ ಸುಲಭ ಇದೆ. ಪಚ್ಚಬಾಳೆ ಸ್ವಲ್ಪ ಕಷ್ಟ ಆಯ್ತು ನಮಗೆ, ಹಾಕೊಂಡಿದ್ವಿ ಪಚ್ಚಬಾಳೆ ಸ್ವಲ್ಪ ಕಟ್ಟಿಂಗು ಹಾರ್ವೆಸ್ಟು ಯಾಕೆ ಬೆಲೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಏಲಕ್ಕಿ ಬಾಳೆ ಭಾಳ ಸುಲಭವಾಗಿ ಬರ್ತಾ ಇದೆ, ಆರಾಮಾಗಿ ಯಾರು ಬೇಕಾದ್ರೂ ಹಾಕ್ಕೋಬೋದು.
ಎಷ್ಟು ವರ್ಷ ಆಯ್ತು ನೀವು ಬಾಳೆ ಹಾಕಿ?
ಅದು ಹೇಳಿದ್ವಲ್ಲ ಐದು ವರ್ಷ ಆಯಿತು ಅಂತ. ಐದು ವರ್ಷದಿಂದನೂ ಕಂಟಿನ್ಯೂಸ್ ಬರ್ತಾ ಇದೆ, ಏನೂ ಸಮಸ್ಯೆ ಇಲ್ಲದೆ.
ಅದೇ
ಈಗ ನೋಡ್ರಿ, ಈ ಮಳೆಗಾಲದಲ್ಲಿ ಮಾತ್ರ ಒಂಚೂರು ಸಹ ಯಾವುದೋ ಒಂದು ರೋಗ ಬರುತ್ತೆ ನೋಡ್ರಿ, ಎಲೆ ಸ್ವಲ್ಪ ಯೆಲ್ಲೋಯಿಶ್ ಆಗುತ್ತೆ ಅಷ್ಟೇ. ಅದು ಈಗ ಇನ್ನೊಂದು ತಿಂಗಳು ಕಳೆದ್ರೆ ಎಲ್ಲ ಮತ್ತೆ ಚೇಂಜ್ ಆಗ್ಬಿಡುತ್ತೆ. ಆದರೆ ಅದೇ ಸಹಜವಾಗಿ ರೋಗ ನಿಯಂತ್ರಣ ಶಕ್ತಿ ಬಂದ್ಬಿಟ್ಟಿದೆ ಅದಕ್ಕೆ. ಇಲ್ಲಿ ಯಾವುದೇ ಒಂದು ಬಾಳೆ ನಂದು ಬಾ ರೋಗ ಬಂದು ಹೋಯ್ತು ಅನ್ನೋದು ಒಂದು ಇಲ್ಲ ನಂದು. ಸ್ವಲ್ಪ ಹಿಂಗಾಗುತ್ತೆ, ಸ್ವಲ್ಪ ಸ್ಟ್ರೆಸ್ಸಿಗೆ ಹೋಗುತ್ತೆ ಈ ಟೈಮಲ್ಲಿ ಭಾಳ. ಇದೊಂದು ಟೈಮಲ್ಲಿ ಹಂಗಾಗುತ್ತೆ, ಹಳದಿ ಎಲೆ ಆಗ್ಬಿಟ್ಟು ಮತ್ತೆ ಹಂಗೆ ಸರಿ ಆಗುತ್ತೆ, ಹೊಸ ಎಲೆಗಳು ಮತ್ತೆ ಸರಿ ಹೋಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ತೋರಿಸ್ರಿ ನೋಡ್ರಿ ಎಷ್ಟು ಹಚ್ಚ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹೊಸ ಎಲೆ. ಒಂದು ಎರಡು ಸ್ವಲ್ಪ ಡಲ್ ಆಗಿದೆ. ಇದು ಪ್ರತಿ ವರ್ಷನೂ ಇರುತ್ತೆ ಈ ಟೈಮಲ್ಲಿ, ಮತ್ತೆ ಅದು ಅದಾಗದೇ ಸರಿ ಹೋಗುತ್ತೆ.
ಅದೆಲ್ಲ ಎರಡು ವರ್ಷ ಮೂರು ವರ್ಷಕ್ಕೊಂದ್ಸತಿ ಬಾಳೆ ತೆಗ್ದಾಕ್ಬೇಕಂತ ಹೇಳ್ತಾರಲ್ಲ.
ಅಲ್ಲ, ಅದು ರೆಗ್ಯುಲರ್ ಮಾಡೋದು ಎರಡು ವರ್ಷಕ್ಕೆಲ್ಲ ತೆಗೆದು ಬಿಡ್ತಾರೆ. ನಮ್ದು ಈಗ ಐದು ವರ್ಷ ಆಯಿತು. ನಾನು ಹೇಳೋದು ಐವತ್ತು ವರ್ಷ ಐನೂರು ವರ್ಷ ಆದರೂ ಅದೇನು ತೆಗಿಯೋದು ಬೇಕಾಗಿಲ್ಲ ಅಂತ. ಈಗ ಅದ್ರ ಪಾಡಿಗೆ ಅದು ಬಿಟ್ಟರೆ ಚೆನ್ನಾಗೇ ಇರುತ್ತೆ, ಅದಕ್ಕೇನು ಆಯಾಸ ಇಲ್ಲ ಅಂತ, ಬಾಳೆಗೆ ಆಯಾಸ ಇಲ್ಲ ಅದಕ್ಕೆ. ಈಗ ನಾವೆಲ್ಲ ನಾವು ಇತ್ತೀಚೆಗೆ ಅವನ್ನೆಲ್ಲ ಫಾಲೋ ಮಾಡ್ತಿದ್ದಾರೆ. ನೀವು ಒಂದ್ಸಲ ಹಾಕಿದ್ರೆ ಅದನ್ನ ಬಾಳೆ ಬುಡ ಅದು ಯಾವತ್ತಿದ್ರೂ ಇರುತ್ತೆ, ಅದೇನು ಸಮಸ್ಯೆ ಇಲ್ಲ.
ಬಾಳೆ ಹಾರ್ವೆಸ್ಟ್ ಎಷ್ಟು ದಿನಕ್ಕೊಂದ್ಸತಿ ಮಾಡ್ತೀರಾ?
ಬಾಳೆ ಕಟಾವು ನಾವು ಪ್ರತಿ ಹದಿನೈದು ದಿವಸ ವಾರಕ್ಕೊಂದ್ಸಲಿ ಮಾಡ್ತಾನೆ ಇರ್ತೀವಿ. ನೋಡ್ರಿ, ಈ ಥರ ಮಾಡ್ಕೊಳೋದ್ರಿಂದ ನಿಮಗೆ ಕಂಟಿನ್ಯೂಸ್ ಬಾಳೆ ಸಿಗುತ್ತೆ. ಈಗ ರೇಟ್ ಒಂದ್ಸಲಿ ಕಡಿಮೆ ಆಗಿರುತ್ತೆ, ಜಾಸ್ತಿ ಆಗಿರುತ್ತೆ. ನೋಡಿ, ಶ್ರಾವಣ ಶ್ರಾವಣ ಇದು ಒಳ್ಳೆ ರೇಟ್ ಇದೆ ಬಾಳೆಗೆ. ಆಮೇಲೆ ಸ್ವಲ್ಪ ಬೇಸಿಗೆಯಲ್ಲಿ ಕಡಿಮೆ ಆಗುತ್ತೆ ರೇಟು. ಆದರೆ ನಾವು ಈ ಥರ ಕ ಮರಿಗಳೆಲ್ಲ ಬಿಡ್ಕೊಂಡು ಕಂಟಿನ್ಯೂಸ್ ಇಟ್ಕೊಳೋದ್ರಿಂದ ನಮಗೆ ಯಾವಾಗಲೂ ನಮಗೆ ಬಾಳೆ ಸಿಗೋಕ್ಕೆ ಅವಕಾಶ. ಈಗ ನೋಡ್ಬೋದು, ಇದೊಂದು ನೋಡ್ರಿ, ಇಲ್ಲ ಎಷ್ಟು ಬಾಳೆ ಇದೆ ಅಲ್ಲ, ಇದೊಂದು ಬುಡ. ಇದರಲ್ಲಿ ಈಗ ಹೋಗಿ ನೋಡ್ರಿ, ಇದೊಂದು ಗೊನೆ ಈಗ ಹಾರ್ವೆಸ್ಟಿಗೆ ರೆಡಿ ಇದೆ. ಇದು ಈಗ ಕಟ್ ಮಾಡ್ಲಿಕ್ಕೆ ರೆಡಿ ಇದೆ, ಸರಿನಾ? ಇದು ಇದೊಂದು ಕಟ್ಟಾಗುತ್ತೆ ಅನ್ಕೊಳ್ರಿ. ಇದಾದ್ಮೇಲೆ ನೆಕ್ಸ್ಟ್ ಬರ್ರಿ, ನೋಡ್ರಿ, ಅದೇ ಬುಡ್ದು ಇನ್ನೊಂದು ಗೊನೆ ಇನ್ನೊಂದು ಇನ್ನೊಂದು ತಿಂಗಳು ಬಿಟ್ಟರೆ ಇದು ರೆಡಿ ಇದೆ. ಈಗ ಇನ್ನೊಂದು ತಿಂಗಳು ಬಿಟ್ಟರೆ ಈ ಗೊನೆ ಬರುತ್ತೆ. ಕಾಣುತ್ತಾ? ಕಾಣ್ತಾ ಇದೆ ಅದು ಗೊನೆ?
ಹ್ಮ್, ಕಾಣಿಸ್ತದ.
ಹಾಂ, ಆಯಿತಾ. ಇದಾದಮೇಲೆ ನೆಕ್ಸ್ಟ್ ಅದು ಹೂವಾಗಿದೆ ನೋಡ್ರಿ, ಇಲ್ಲೊಂದು ಇಲ್ಲೊಂದು ಹೂವಾಗಿದೆ ನೋಡ್ರಿ. ಇದು ಇನ್ನೊಂದು ಎರಡು ಎರಡೂವರೆ ತಿಂಗ್ಳಿಗೆ ಬೇಕು ಅದು ಬರೋಕ್ಕೆ, ಆಯಿತಾ. ಹಿಂಗೆ ಪ್ರ ಹಿಂಗೆ ಒಂದಲ್ಲ ಒಂದು ಬರೋಕ್ಕೆ ಶುರು ಆಗ್ತಾ ಹೋಗ್ತಾ ಒಂದೊಂದೇ ಒಂದೊಂದೇ ನೋಡ್ರಿ. ಮರಿಗಳೆಲ್ಲ ಎಷ್ಟೊಂದು ಮರಿ ಇವೆಲ್ಲ ರೆಡಿ ಆಗಿದ್ದಾವೆ ನೆಕ್ಸ್ಟ್ ಬೆಳೆಯೋಕ್ಕೆ. ನೀವು ನೋಡ್ಬೋದು ಇದು ಬಳೆ ಗಡ್ಡೆ ಇಲ್ಲಿ ಹತ್ರಕ್ಕೆ ಬನ್ನಿ ಒಳಗಡೆ, ಇಲ್ಲಿ ಒಳಗಡೆ ತೋರಿಸಿ ನೋಡ್ರಿ. ನಮ್ದೆಲ್ಲ ಈ ಬಾಳೆ ಗಡ್ಡೆ ಎಷ್ಟು ದೊಡ್ಡದಿದೆ, ಮಧ್ಯೆ ಎಷ್ಟು ಗ್ಯಾಪ್ ಆಗ್ಬಿಟ್ಟಿದೆ ಈಗ ಆಲ್ರೆಡಿ. ಎಷ್ಟು ದೊಡ್ಡದಾಗಿ ಸುತ್ತಲೂ ನೋಡ್ಬೋದು ನೀವು, ಎಷ್ಟು ಒಂದೇ ಗಿಡದಲ್ಲಿ ಎಷ್ಟು ಬಾಳೆ ಆಗಿದೆ ಅಂತ.
ಇದು ಒಂದ್ರಲ್ಲೇ ಇದು ಒಂದ್ರಲ್ಲೇ ಎಷ್ಟೊಂದು ಗೆಡ್ಡೆ ಇದೆಯಾ? ಇಪ್ಪತ್ತು.
ಹತ್ತತ್ರ ಇದೆ ಇದರೊಂದು ಹದಿನೈದರಿಂದ ಇಪ್ಪತ್ತಂತೂ ಇದೆ ಮರಿಗಳು ಎಲ್ಲ ಸೇರಿಸಿದ್ರೆ. ದೊಡ್ಡವು ಚಿಕ್ಕವು ಎಲ್ಲ ಸೇರಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತಿದ್ದಾವೆ ನೋಡಿ. ಇದು ಎಷ್ಟು ಜಾಗ ಅಂತ ಇದೆ ಇದು, ಅಂದರೆ ಎಷ್ಟು ಸ್ಪೇಸಿಂಗ್ ಕೊಡಬೇಕು ಅಂತ, ಭಾಳಷ್ಟು ಸ್ಪೇಸಿಂಗ್ ಕೊಡಬೇಕು ಬಾಳೆಗೆ. ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅಡಿನಾದ್ರು ಕೊಡಬೇಕು ಒಂದು ಬಾಳೆಯಿಂದ ಇನ್ನೊಂದು ಬಾಳೆ. ಅವಾಗ ಮಾತ್ರ ಅದು ಈ ಥರ ಬರ್ಲಿಕ್ಕೆ ಅವಕಾಶ ಗೊನೆಗಳೆಲ್ಲ. ಆಮೇಲೆ ನಾನು ಹೇಳೋದು, ಅತಿ ಸುಲಭವಾಗಿ ಏನೂ ಕಷ್ಟ ಇಲ್ದಂಗೆ ಬೆಳೆಯೋದು, ಈಸಿಯಾಗಿ ಬೆಳೆಯೋಂಥ ಬೆಳೆ ಅಂದರೆ ಬಾಳೆ. ನನಗಂತೂ ಇದು ಏನೇನೂ ತೊಂದರೆ ಇಲ್ಲ, ಟೆನ್ಷನ್ ಇಲ್ಲ ನನಗೆ. ಬಾಳೆ ಗೊನೆ ಕಟ್ ಮಾಡೋದು ಅಷ್ಟೇ ನಮಗೆ ಇರೋದು ಇಲ್ಲಿ ಕೆಲಸ. ಆಮೇಲೆ ಅಡಿಕೆ ತೋಟ, ತೆಂಗಿನ ತೋಟ ನೀವು ಬೇಕಾದ್ರೆ ಖಾಲಿ ಜಾಗದಲ್ಲೂ ಹಾಕೋಬೋದು, ಅದೇ ಸ್ಪೇಸಿಂಗ್ ಚೆನ್ನಾಗಿ ಕೊಡಬೇಕು. ಎಲ್ಲ ಏನು ತಪ್ಪು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕ ಹತ್ತತ್ರ ಹಾಕಂತಾರೆ, ಆಗ್ಲೆಲ್ಲ ಮರಿ ಕೊಯ್ಯೋದೊಂದು ಕೆಲಸ, ಆ ಬಾಳೆ ಹೂವು ಒಂದು ಕೊಯ್ಯೋದೊಂದು ಕೆಲಸ, ಬಾಳೆ ಎಲೆ ಕೊಯ್ಯೋದೊಂದು ಕೆಲಸ. ಆಮೇಲೆ ಈಗಿರೋ ನೀವು ಕೃಷಿ ಇಲಾಖೆ ಯಾವ ಥರ ರೆಕಮೆಂಡೇಶನ್ಸ್ ಕೇಳ್ಬಿಟ್ರೆ ಆ ತಲೆ ಕೆಟ್ಟು ಮೊಸರ ಹೋಗುತ್ತೆ. ಅಂದ್ರೆ ಅಷ್ಟೇ ಹೇಳ್ತಾರೆ ಅವ್ರು, ಆ ಸ್ಪ್ರೇ ಕೊಡಿರಿ, ಈ ಸ್ಪ್ರೇ ಕೊಡ್ರಿ, ಹದಿನೈದು ದಿವ್ಸಕ್ಕೊಂದು ಸ್ಪ್ರೇ ಕೊಡ್ರಿ, ಒಂದು ತಿಂಗಳಿಗೆ ಒಂದು ಗೊಬ್ಬರ ಕೊಡ್ರಿ, ಆಮೇಲೆ ಆ ಗೊನೆಗೂ ಸ್ಪ್ರೇ ಮಾಡಿರಿ, ಏನೇನೋ ಇದ್ದಾವೆ ಈಗಿರೋ ಪದ್ಧತಿಗಳು ಬೇರೆ ಬೇರೆ ಏನಾರ ಕೇಳ್ತಾ ಹೋದ್ರೆ. ಅದು ನಮ್ಮ ಸಹಜ ಕೃಷಿಯಲ್ಲಿ ಈ ಥರ ಸುಮ್ಮನೆ ಇರೋದ್ರಿಂದ ನೋಡ್ರಿ ಇಷ್ಟೆಲ್ಲ ಸಿಗೋಕೆ ಅವಕಾಶ. ಆಮೇಲೆ ರುಚಿನೂ ಭಾಳ, ಹಣ್ಣಿನ ರುಚಿನೇ ಬೇರೆ ನಮ್ಮದು. ಅದು ನಾವು ಈ ನಮ್ಮ ಹಣ್ಣು ತಿಂದು ಬೇರೆ ಹಣ್ಣು ನಮಗೆ ಸ್ವಲ್ಪನೂ ನಮಗೆ ಅದು ಇಷ್ಟ ಆಗ ಇಷ್ಟನೇ ಆಗಲ್ಲ. ಆದರೆ ಇಷ್ಟು ಸಹಜವಾಗಿ ಚೆನ್ನಾಗಿ ಬಲ್ತಿರೋ ಹಣ್ಣು ತಿನ್ನೋದ್ರಿಂದ ನಮಗೆ ಟೇಸ್ಟಲ್ಲೂ ನಿಮಗೆ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆಮೇಲೆ ಇದು ಆಮೇಲೆ ಹಾರ್ವೆಸ್ಟು ಅಷ್ಟೇ, ನಿಮಗೆ ಕೊಯ್ಲು ಭಾಳ ಸುಲಭ. ಅಂದರೆ ನಾವು ಕಟ್ ಮಾಡ್ಬೋದು, ಸ್ವಲ್ಪ ಇದ್ರೆ ನಾವೇ ಹೋಗಿ ಯಾರಿಗಾರು ಮಾರ್ಬೋದು. ಆಮೇಲೆ ಮ ತೋಟಕ್ಕೆ ಬರ್ತಾರೆ, ತೋಟಕ್ಕೆ ಬರ್ತಾರೆ, ಅವರೇ ಕಡಿತಾರೆ, ಒಂದು ಕಡೆ ತೂಕ ಮಾಡ್ಬಿಟ್ಟು ನಿಮ್ಗೆ ಅಲ್ಲೇ ಆನ್ ಸ್ಪಾಟ್ ದುಡ್ಡು ಕೊಟ್ಟು ಹೋಗ್ತಾರೆ. ಇಷ್ಟು ಸುಲಭವಾಗಿ ನಿಮಗೆ ಯಾವ ಬೆಳೆನೂ ಇಲ್ಲ, ಹಾರ್ವೆಸ್ಟ್ ಮಾಡಿ ನಿಮಗೆ ಅಲ್ಲೇ ಕೈಯಲ್ಲೇ ದುಡ್ಡು ಕೊಟ್ಟು ಹೋಗೋದು. ಅಂದರೆ ಹೆಂಗೆ ನೋಡ್ಕೊಂಡ್ರು ಬಾಳೆ ಭಾಳ ಸುಲಭವಾಗಿ ಆಮೇಲೆ ಬೆಳೆಯಂಥ ಬೆಳೆ. ಆದರೆ ನಾವು ಮತ್ತೆ ಈಗ ಏಕ ಬೆಳೆನೇ ಆಗಬಾರ್ದು. ಮತ್ತೆ ನಾವು ಯಾವಾಗಲೂ ಸಹಜ ಕೃಷಿಯಲ್ಲಿ ನಾವು ಒತ್ತಿ ಹೇಳೋದು ವೈವಿಧ್ಯತೆ ಇರಬೇಕು ಅಂತ. ನೋಡ್ರಿ, ಅದಕ್ಕೆ ವೈವಿಧ್ಯತೆ ಕಾಪಾಡಲಿಕ್ಕೆ ಅಂತ ನಾವಿಲ್ಲಿ ಕಾಫಿ ಹಾಕಿದೀವಿ. ಅಲ್ಲಿ ನೋಡ್ರಿ ಎಲೆ ಬಳ್ಳಿ ಕಾಣುತ್ತೆ ನಿಮಗೆ. ಆಮೇಲೆ ಇನ್ನೆಲ್ಲ ಮರಗೆಣಸಿದೆ, ಆಮೇಲೆ ಸಿಹಿಗೆಣಸಿನ ಬಳ್ಳಿ ಇದೆ, ಬೇರೆ ಬೇರೆ ರೀತಿ ಕಳೆ ಇದಾವೆ. ಹಿಂಗೆ ಆದಷ್ಟು ವೈವಿಧ್ಯತೆನೂ ಕಾಪಾಡ್ಕೋಬೇಕು. ಬರೀ ಒಂದೇ ಹಾಕೋಣದ್ರಲ್ಲಿ ಅರ್ಥ ಇಲ್ಲ. ಈಗ ಬಾಳೆ ಅಂದ್ಬಿಟ್ಟು ಬರೀ ಬಾಳೆ ಅಷ್ಟೇ ಹಾಕೋದ್ರಲ್ಲಿ ಅರ್ಥ ಇಲ್ಲ. ಈ ಥರ ವೈವಿಧ್ಯತೆನೂ ಕಾಪಾಡ್ಕೊಂಡ್ರೆ ನಿಮ್ಗೆ ಸಹಜವಾಗಿ ತೋಟನೂ ಚೆನ್ನಾಗಿರುತ್ತೆ. ಆಮೇಲೆ ತೋಟದಲ್ಲಿ ನಿಮಗೆ ಯಾವಾಗಲೂ ಬಾಳೆ ಸಿಗೋಕೆ ಅವಕಾಶ ಇರುತ್ತೆ. ಆಮೇಲೆ ಈ ನೋಡಿ ಇಷ್ಟೆಲ್ಲ ದಟ್ಟವಾಗಿ ಬೆಳೆದಿರೋದ್ರಿಂದ ನಮಗೆ ಕಳೆನೂ ಕಡಿಮೆ ಆಗುತ್ತೆ. ಮೇನ್ ಅದು ಇಂಪಾರ್ಟೆಂಟ್, ನಮಗೆ ಅದರದ್ದೇ ಭಾಳ ಚಿಂತೆ ಆಗಿದ್ದು. ಕಳೆ ನಮಗೆ ಭಾಳ ಕಳೆ ಆಗೋದು ಮುಂಚೆ. ಈಗ ನೋಡ್ರಿ ಅಷ್ಟು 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 ಎದ್ದೋ ತದ್ದೋ ಕಳೆ ಬರೋಕೆ ಭಾಳ ಅವಕಾಶ ಇಲ್ಲ ಇವಾಗ, ಬಾಳೆ ಇಷ್ಟು ದಟ್ಟವಾಗಿ ಹಾಕೊಂಡಿರೋದ್ರಿಂದ. ಆಮೇಲೆ ಇದ್ರ ತ್ಯಾಜ್ಯನೂ ನಮಗೆ ಇಲ್ಲೇ ಬೀಳೋದ್ರಿಂದ ನಮಗೆ ಸಹಜವಾಗಿ ನಮಗೆ ತೋಟದ ಮಣ್ಣಿನ ಆರೋಗ್ಯನೂ ಚೆನ್ನಾಗಿದೆ. ಮೇನ್ ನಾವು ಹೇಳೋದು ಮಣ್ಣಿನ ಆರೋಗ್ಯ ನಿಧಾನಕ್ಕೆ ಹಂತ ಹಂತವಾಗಿ ಇಂಪ್ರೂವ್ ಆಗಿದೆ ನಮ್ಮದು. ಹಂಗಾಗಿ ಯಾವುದೇ ರೀತಿ ರೋಗ ಕೀಟ ಬಾಧೆನೂ ಕಡಿಮೆ ಆಗಿದೆ. ನೋಡ್ರಿ ಇಲ್ಲೆಲ್ಲ ನೋಡ್ಬೋದು, ಎಲ್ಲಿ ನೋಡಿದ್ರು ಜೇಡ ಬಲೆ ಕಟ್ಟಿದೆ ನಮ್ಮ ತೋಟದಲ್ಲಿ. ಈಗ ಬೆಳಗ್ಗೆ ಎಲ್ಲಿ ಬಂದ್ವಿ ಎಲ್ಲಿ ನೋಡಿದ್ರು ನಮಗೆ ಓಡಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಜೇಡ. ಸಹಜವಾಗಿ ಅದು ಕೀಟ ನಿಯಂತ್ರಣನೂ ಮಾಡುತ್ತೆ. ಹಾಗಾಗಿ ಎಲ್ಲವೂ ಚೆನ್ನಾಗಿದ್ದಾವೆ, ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಆಮೇಲೆ ನೀವು ಅನ್ಬೋದು ಇಷ್ಟು ಅದು ಅಟೋ ಹಾಕೊಂಡಿರೋದ್ರಿಂದ ಅಡಿಕೆ ಫಸಲು ಕಡಿಮೆ ಆಗಿದೆ ಅಂತ. ನಾನು ಹೇಳೋದು ಎಲ್ಲಿ ಬಾಳೆ ಬುಡ ಇದೆಯೋ ಅಲ್ಲೇ ಅಡಿಕೆ ಚೆನ್ನಾಗಿದೆ, ಎಲ್ಲಿ ಬಾಳೆ ಬುಡ ಇಲ್ಲ ಸ್ವಲ್ಪ ಅಲ್ಲೇ ಸ್ವಲ್ಪ ಡಲ್ ಇದೆ. ಅಂದರೆ ನಿಮಗೆ ಬಾಳೆ ಅಡಿಕೆ ಜೊತೆಗಿದ್ದಾಗ ಎಲ್ಲವೂ ಚೆನ್ನಾಗಿರ್ತವೆ, ಏನು ಸಮಸ್ಯೆ ಏನಿಲ್ಲ. ತೆಂಗು ತೆಂಗುನು ಚೆನ್ನಾಗಿರುತ್ತೆ, ಹಾಗಾಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಏನಾದ್ರು ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದ ಎಲ್ಲರಿಗೂ.